ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, welcome back to Nandini Avinash Kannada vlogs. Yes friends, ಹೇಗಿದ್ದೀರಲ್ಲ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಈಗ ಬೆಳಗ್ಗೆ ಆರೂವರೆ ಆಗಿದೆ. ನಾನು ಬ್ರೇಕ್ಫಾಸ್ಟಿಗೆ ರೆಡಿ ಮಾಡ್ತಾಯಿದ್ದೀನಿ. ಈ ಪ್ರತಿ ಸರಿ ಒಂದೇ ಥರ ಬ್ರೇಕ್ಫಾಸ್ಟ್ನ ಸ್ವಲ್ಪ ಚೇಂಜಸ್ ಏನೂ ಇಲ್ಲದೆ ಮಾಡಿಕೊಟ್ರೆ ಮಕ್ಕಳು ಮೂಗು ಮುರಿತಾರೆ ಅಲ್ವಾ. ಇವನ್ ಮಕ್ಕಳಿಗೆ ನಮಗೂ ಈಗ ಹಾಗೆ ಅನ್ನಿಸ್ಬಿಟ್ಟಿದೆ, ಸ್ವಲ್ಪ ಡಿಫ್ರೆಂಟ್ ಡಿಫ್ರೆಂಟಾಗಿ ತಿಂಡಿಗಳನ್ನ ಮಾಡ್ಕೊಂಡು ತಿನ್ನೋದು ಅಭ್ಯಾಸ ಆಗಿರೋದ್ರಿಂದ. ಸೊ ಹಂಗಾಗಿ ಇವತ್ತು ಮೆಂತೆ ಚಪಾತಿ, ಮೆಂತೆ ಸೊಪ್ಪಿನ ಚಪಾತಿ ಅಥವಾ ಮೆಂತೆ ಪರೋಟ ಅಂತ ಏನು ಹೇಳ್ತೀವಿ ಅದನ್ನ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ನಾನು ಪ್ಲ್ಯಾನ್ ಮಾಡಿದ ತಕ್ಷಣ ಹಿಂದಿನ ದಿವಸನೇ ಪ್ರಿಪ್ರೇಷನ್ ಮಾಡಿರ್ತೀನಿ. ನಾನು ರಾತ್ರಿಯೇ ಮೆಂತ್ಯ ಸೊಪ್ಪೆಲ್ಲ ಕ್ಲೀನ್ ಮಾಡಿ ಅದರ ಕುಡಿಗಳನ್ನ ಮಾತ್ರ, ಅಂದರೆ ದಂಟೆಲ್ಲ ಹಾಕ್ಲಿಕ್ಕೆ ಹೋಗಲ್ಲ, ಆ ಎಲೆಗಳನ್ನ ಮಾತ್ರ ಕಟ್ ಮಾಡಿ ಇಟ್ಟಿದ್ದೆ. ಬೆಳಗ್ಗೆ ಎದ್ದ ತಕ್ಷಣ ಅದನ್ನ ವಾಶ್ ಮಾಡಿ ಇಟ್ಟಿದ್ದೆ. ನೀರು ಬಿಟ್ಕೊಂಡ್ಮೇಲೆ ನಾನು ಚೆನ್ನಾಗಿ ಈ ರೀತಿ ಸಣ್ಣ ಸಣ್ಣಗೆ ಕಟ್ ಮಾಡಿ ಗೋಧಿ ಹಿಟ್ಟಿಗೆ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಜೀರಿಗೆ ಅಥವಾ ಹೂವಿನ ಕಾಳು ಅದೆಲ್ಲ ಹಾಕಿದರೆ ಚೆನ್ನಾಗಿರುತ್ತೆ. ಬಟ್ ಏನೂ ಹಾಕಿಲ್ಲ ನಾನಿವತ್ತು. ಬರೀ ಉಪ್ಪು ಹಾಕಿ ಮೆಂತ್ಯ ಸೊಪ್ಪು ಹಾಕಿ ಗೋಧಿ ಹಿಟ್ಟು ಜೊತೆ ಎಣ್ಣೆ ಜೊತೆಗೆ ಕಲಿಸ್ತಾ ಇದ್ದೀನಿ ಅಷ್ಟೇ. ಸ್ವಲ್ಪ ಕಲರ್ ಡಿಫ್ರೆಂಟಾಗಿ ಬೇಕಂದರೆ ನೀವು ಅರಶಿನ ಪುಡಿನೂ ಹಾಕಿ ಹಿಟ್ಟನ್ನು ಕಲಿಸ್ಬೋದು, ಅವಾಗ ಡಿಫ್ರೆಂಟಾಗಿರುತ್ತೆ ಕಲರು. ನೋಡಿ ಹಿಟ್ಟು ರೆಡಿ ಆಯಿತು. ನಾರ್ಮಲ್ ನಾವು ಹೇಗೆ ಚಪಾತಿಗೆ ಹಿಟ್ಟು ಕಲಿಸ್ತೀವಿ ಅದೇ ಥರ ಕಲಸಿಟ್ಟು ಚಪಾತಿ ಥರನೇ ಮಾಡ್ಕೊಳ್ಳೋದು. ನಾನು ಸೇಮ್ ಪ್ರೊಸೀಜರಲ್ಲಿ ಅನ್ನೋ ಕಾರಣಕ್ಕೆ ಚಪಾತಿ ಮಾಡೋದೇನು ತೋರಿಸಿಲ್ಲ. ಅದಕ್ಕೆ ಉಪ್ಪಿನಕಾಯಿ ರಸ ಅಥವಾ ಮೊಸರಲ್ಲಿ ತಿನ್ಬೋದು, ಬಟ್ ಮಕ್ಕಳು ಅಷ್ಟು ಇಷ್ಟಪಡಲ್ಲ ಅನ್ನೋ ಕಾರಣಕ್ಕೆ ನಾನು ಕೊಬ್ಬರಿ ಚಟ್ನಿ ಮಾಡಿದ್ದೀನಿ.
ಕಹಿ ಆಗುತ್ತೆ ಮೀನು ತಿನ್ನುವಾಗ, ನೀಟಾಗಿ ವಾಶ್ ಮಾಡಬೇಕು. ಅದೊಂದು ಕೆಲಸ ಇವಾಗ. ಸಾರಿಗೆ ಮಸಾಲೆ ಹಾಕಿ, ಇಲ್ಲ ಮಸಾಲೆ ಹಾಕ್ತೀವಿ, ಇದು ಆ ಮಸಾಲೆ ಹಚ್ಚಿ ಆಮೇಲೆ ತೊಳೆದ ಸಾರಿಗೆ ಮಸಾಲೆ ಹಾಕಿ ಸಾಂಬಾರು.
ಈಗ ನಾನು ತಿನ್ನಲ್ಲ, ನೀ ಆರಾಮಾಗಿ ಮಾಡ್ಕೊಂಬೋದು.
Yes friends, welcome back once again. So ಈಗ ಮಧ್ಯಾಹ್ನ ಅಡುಗೆ ಟೈಮಿಗೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಯಾಕೋ ವ್ಲಾಗ್ ಮಾಡೋಕ್ಕೆ ಮನಸ್ಸಿಲ್ಲ, ಮಾ ಇವಾಗ ಮಾಡೋಣ ಇವತ್ತು ಮಾಡೋಣ ಅಂತ ಮೂರ್ನಾಲ್ಕು ದಿವಸದಿಂದ ಹಾಗೆ ಪೋಸ್ಟ್ಪೋನ್ ಮಾಡಿಕೊಂಡೇ ಬಂದಿದ್ದೀನಿ. ಸೊ ಓಕೆ, ಇವತ್ತು ಸ್ಟಾರ್ಟ್ ಮಾಡೋಣ ಅಂತ ಬೆಳಗ್ಗೆ ಸ್ಟಾರ್ಟ್ ಮಾಡಿದೆ, ಮತ್ತು ಅಲ್ಲಿಗೆ ಡ್ರಾಪ್ ಔಟ್ ಮಾಡಿದೆ. ಮತ್ತು ಎಷ್ಟೊಂದು ಕೆಲಸ ಇತ್ತು. ಆ್ಯಕ್ಚುಲಿ ವ್ಲಾಗಲ್ಲಿ ಮಾಡ್ತಾ ಮಾಡ್ತಾನೆ ಎಲ್ಲ ಕಂಟಿನ್ಯೂ ಮಾಡೋಣ ಅಂದ್ಕೊಂಡೆ, ಬಟ್ ಹಾಗೆ ಯಾಕೋ ಮನಸ್ಸೇ ಬರ್ತಾಯಿಲ್ಲ. ಸೊ ಹಂಗಾಗಿ ಬಿಟ್ಟಿನಿ. ಆ್ಯಂಡ್ ಕುಕ್ಕಿಂಗ್ ಚಾನಲ್ ಕೂಡ ರೆಸಿಪಿ ಹಾಕೇ ಇಲ್ಲ ನಾನು. ಓಕೆ, ನೋಡೋಣ, ಇವಾಗ ಸ್ಟಾರ್ಟ್ ಮಾಡೀನಿ. ಆ್ಯಂಡ್ ಇವತ್ತು ಏನಂದರೆ ಬಣ್ಣ ಸೌತೆಕಾಯಿ ಸಾಂಬಾರು, ಅನ್ನ ಮುದ್ದೆ ಮಾಡಬೇಕು, ನೋಡೋಣ. ಸೊ ಹಾಗೆ ನಮ್ಮ ಯಜಮಾನರು ಸರ್ಪ್ರೈಸಿಂಗ್ ಆಗಿ ಫಿಶ್ ತಂದಿದ್ದಾರೆ. ಇವತ್ತು ಯಾವುದೋ ಬೇರೆ ಫಿಶ್ ಅಂತ ನೋಡೋಣ. ಇತ್ತೀಚೆಗೆ ನಮ್ಮ ಮನೆಯವ್ರಿಗೆ ಮೀನು ತಿನ್ನೋ ಹುಚ್ಚಿಡ್ದು ಬಿಡಿದೆ. ಮುಂಚೆ ಮೀನೇ ತಿಂತಿದ್ದಿಲ್ಲ ಅವರು, ಇವಾಗ ಮೀನು ತಿನ್ನಬೇಕು ಅಂತ ತೊಗೊಂಡು ಬರ್ತಾರೆ. ಡಿಫ್ರೆಂಟ್ ಡಿಫ್ರೆಂಟ್ ಆಗಿರೋದು. ಒಂದು ಸೆಕೆಂಡ್ ತೋರಿಸ್ತೀನಿ. ಇಲ್ಲಿ ನೋಡಿ, ಇದು ಯಾವುದೋ ಕಲ್ಲೂರು ಮೀನಂತೆ. ಕಲ್ಲೂರು ಮೀನಾ? ಹಾಂ, ಕಲ್ಲೂರು ಮೀನಂತೆ ತೊಗೊಂಡು ಬಂದಿದ್ದಾರೆ. ಅವ್ರ ಫ್ರೆಂಡ್ ಯಾರೋ ಹೇಳಿದರು ಸೌತ್ ಕೆನರಾ ಕಡೆಯವರು ಚೆನ್ನಾಗಿರುತ್ತೆ ಅಂದರು ಅಂತಂದ್ಬಿಟ್ಟು ತಂದಿದ್ದಾರೆ. ನೋಡ್ಬೇಕು, ಜಾಸ್ತಿ ಉಪ್ಪು ಹಾಕ್ಬೇಕಂತ ಇದಕ್ಕೆ. ಸೊ ನೋಡೋಣ. ಆ್ಯಂಡ್ ಈ ಪಾತ್ರೆ ಇದೆಲ್ಲ ಯಾಕೆ ಹಿಂಗಿದೆ ಅಂದರೆ, ಆ್ಯಕ್ಚುಲಿ ಫಿಶ್ ಮಾಡೋಕ್ಕೆ ಅಂತಲೇ ಇಟ್ಟಿದ್ದೀನಿ ನಾನು. ಇದು ತುಂಬ ಸ್ಮೆಲ್ಲೆಲ್ಲ ಬರುತ್ತಲ್ಲ, ಸೊ ಅದಕ್ಕೆ ರೆಗ್ಯುಲರಾಗಿ ಬಳಸಲ್ಲ. ಫಿಶ್ ಸಾರು ಏನಾರ ಮಾಡುವಾಗ, ಫಿಶ್ ಕ್ಲೀನ್ ಮಾಡುವಾಗ ಯೂಶ್ವಲಿ ಸಾರು ಕೂಡ ಇಷ್ಟು ದಪ್ಪ ಪಾತ್ರೆಯಲ್ಲಿ, ಇಷ್ಟು ದೊಡ್ಡ ಪಾತ್ರೆಯಲ್ಲಿ ಮಾಡಲ್ಲ. ನೋಡಿ, ದೊಡ್ಡ ಪಾತ್ರೆ ಇದು. ಜಸ್ಟ್ ಫಿಶ್ ತೊಳಿಲಿಕ್ಕೆ, ನಾನ್ ವೆಜ್ ಏನಾರ ತೊಳಿಯೋಕ್ಕೆ ಮಾತ್ರ ಯೂಸ್ ಮಾಡ್ತೀನಿ. ಈಗ ವಾಶ್ ಮಾಡಬೇಕು.
ಆ್ಯಕ್ಚುಲಿ ಇದು ಸಮುದ್ರದ ಮೀನು. ಸಮುದ್ರದ ಮೀನಿಗೆ ಹಂಗೆ ಯಾಕೆ ಹೇಳಿದಾರಂತ ಗೊತ್ತಿಲ್ಲ ಅವರು. ಒಂದು ಹಿಡಿ ಉಪ್ಪು ಹಾಕಿ ಅದಕ್ಕೆ ಉಪ್ಪು ಜಾಸ್ತಿ ಹಿಡಿಯುತ್ತೆ ಅಂತ ಹೇಳಿದಾರಂತೆ, ಗೊತ್ತಿಲ್ಲಪ್ಪ. ನಾನು ಫಸ್ಟ್ ಟೈಮ್ ಈ ಫಿಶ್ ತಿಂತಿರೋದು. ಯಾರಾದರೂ ಫಿಶ್ ತಿಂದರೆ ಕಮೆಂಟ್ ಮಾಡಿ ತಿಳಿಸಿ, ಓಕೆನಾ? ಕಲ್ಲೂರು ಮೀನಂತೆ. ಒಂದು ಕೆ ಜಿಗೆ ಬರೀ ಐದು ಬಂದಿದೆ. Three hundred and four hundred rupees ಅಂತ ಹೇಳಿದರು, ಗೊತ್ತಿಲ್ಲ ನನಗೆ. ಎಕ್ಸ್ಟ್ರಾ ಒಂದೆರಡು ಬಾಂಗಡ ಹಾಕಿಸ್ಕೊಂಬಂದಿದ್ದಾರೆ. ಫಿಶ್ ತೊಳೆಯುವಾಗ ನಾವೆಲ್ಲ ಮುಂಚೆ ಸಣ್ಣವರಿದ್ದಾಗ ಏನಂದರೆ ರಾಗಿ ಹಿಟ್ಟು ಹಾಕಿ ಉಜ್ಜಿ ತೊಳಿತಿದ್ರು. ಅವಾಗೆಲ್ಲ ಮನೇಲೇ ಫಿಶ್ ಕ್ಲೀನ್ ಮಾಡ್ತಾಯಿದ್ರು, ನಮ್ಮ ಅಜ್ಜಿ ಎಲ್ಲ ಇದ್ರಲ್ಲ. ಸೊ ಹಂಗಾಗ್ಬಿಟ್ಟು ಇವಾಗ ಅದೆಲ್ಲ ನೆಸಿಟಿ ಇಲ್ಲ, ಅಲ್ಲೇ ಕ್ಲೀನ್ ಮಾಡಿಸ್ಕೊಂಡು ಬಂದ್ಬಿಡ್ತೀವಲ್ಲ. ಅವ್ರು ಏನು ಮಾಡ್ತಾರೆ ಅಂದರೆ, what is this, ಏನು ಮಾಡ್ತಾರೆ ಅಂತಂದರೆ ಅವರು ಅಲ್ಲೇ ಸ್ಕಿನ್ನು ಜಾಸ್ತಿ ಪೀಲ್ ಔಟ್ ಮಾಡಿರ್ತಾರೆ. ಸೊ ಫಿಶಿಂದು ಏನಿರುತ್ತೆ ಸ್ಕೇಲ್ಸ್ ಎಲ್ಲ ಬರಲ್ಲ. ಸೊ ಹಂಗಾಗಿ ಇವಾಗ ಜಸ್ಟ್ ಉಪ್ಪು ಅರಿಶಿನ ಪುಡಿ ಹಾಕಿ ಒಂದು ಮೂರ್ನಾಲ್ಕು ಸರಿ ಚೆನ್ನಾಗಿ ವಾಶ್ ಮಾಡಬೇಕು. ಈ ಫಿಶ್ ಒಳಗಡೆ ಬ್ಲ್ಯಾಕ್ ಬ್ಲ್ಯಾಕ್ ಕಲರ್ ಇರುತ್ತಲ್ಲ, ಅದಿದ್ದರೆ ಫಿಶ್ಶು ಏನಾಗುತ್ತೆ ಅಂದರೆ ಮಾಡಿದಾಗ ಕಹಿ ಬರುತ್ತೆ. ತೋರಿಸ್ತೀನಿ ನೋಡಿ, ಈ ಥರ ಬ್ಲ್ಯಾಕ್ ಇರುತ್ತಲ್ಲ, ಕಾಣಿಸ್ತಿದೆಲ್ಲ? ಎಸ್, ಈ ಥರ ಬ್ಲ್ಯಾಕ್ ಇರುತ್ತಲ್ಲ, ಅದು ಇದ್ದರೆ ಕಹಿ ಬರುತ್ತೆ ತಿನ್ನುವಾಗ. ಅದನ್ನು ಚೆನ್ನಾಗಿ ತೊಳಿಬೇಕಷ್ಟೆ. Smell fish.
So ಹಾಗೆ ಮಧ್ಯಾಹ್ನ ಲಂಚ್ ಟೈಮ್ ಆಗಿರೋದ್ರಿಂದ ಫಸ್ಟು ಸಾರಿಗೆ ಮಸಾಲೆ ರುಬ್ಬಿ ಹಾಕ್ಬಿಡೋಣ, ಆಮೇಲೆ ಫಿಶಿಗೆ ಮಸಾಲೆ ಹಚ್ಚಿಟ್ರೆ ಆಯಿತು, ಹೆಂಗೂ ನೈಟ್ ತಿನ್ನೋದಲ್ವಾ ಅಂತಂದ್ಬಿಟ್ಟು ಇಲ್ಲಿ ಸಾಂಬಾರಿಗೆ ಮಸಾಲೆ ರುಬ್ಕೊಳ್ಳಿಕ್ಕೆ ಕೊಬ್ಬರಿ ಹೆಚ್ಕೋತಾ ಇದ್ದೀನಿ. ನಾನು ಏನಂತಂದರೆ ಕೊಬ್ಬರಿನ ಯೂಶ್ವಲಿ ತುರಿದು ಇಟ್ಟಿರ್ತೀನಿ, ಒಂದು ಅಥವಾ ಎರಡು ತೆಂಗಿನಕಾಯಿನ ಸಂಡೇ ಯಾವಾಗ ಫ್ರೀ ಇರುತ್ತೆ ವೀಕ್ಲಿ ಒನ್ಸು ತುರಿದು ಇಟ್ಕೊಂಡಿರ್ತೀನಿ. ಇವತ್ತು ತುರಿದಿದ್ದು ಖಾಲಿ ಆಗಿತ್ತು, ಸೊ ಹಾಗೆ ಫ್ರಿಜ್ಜಲ್ಲಿ ಇಟ್ಟಿದ್ದೆ. ಫ್ರಿಜ್ಜಲ್ಲಿ ಇಟ್ಟಾಗ ಕಾಯಿ ಒಡೆದಿದ್ದನ್ನ ಕಟ್ ಮಾಡಲಿಕ್ಕೆ ಈಸಿ ಆಗುತ್ತೆ. ಅದನ್ನ ಕಟ್ ಮಾಡಿ ಮಸಾಲೆ ರುಬ್ಬಿ ಹಾಕೋತಾ ಇದ್ದೀನಿ. ಮಸಾಲೆ ಬೇಳೆ ಸಾಂಬಾರಿಗೆ ನಾರ್ಮಲಾಗಿ ಕೊಬ್ಬರಿ, ಆಮೇಲೆ ಬೆಳ್ಳುಳ್ಳಿ ಮತ್ತು ಸಾಂಬಾರು ಪೌಡ್ರು, ಸ್ವಲ್ಪ ಖಾರದ ಪುಡಿ ಅದನ್ನ ಆ ಥರ ಹಾಕೋತೀನಿ ನಾನು ಅಷ್ಟೇ. ಆಮೇಲೆ ಸ್ವಲ್ಪ ಹುಣಸೆಹಣ್ಣು. ಆ್ಯಕ್ಚುಲಿ ಟೊಮೊಟೊಗಿಂತ ಹುಣಸೆಹಣ್ಣು ಬಳಸಿದ್ರೆ ಒಳ್ಳೆಯದು ಅಂತ ಹೇಳ್ತಾರೆ, ಬಟ್ ನಾನು ಟೊಮೊಟೊ ಒಂದು ಹಾಕ್ತೀನಿ, ಹುಣಸೆಹಣ್ಣು ಸ್ವಲ್ಪ ಅದಕ್ಕೆ ಬ್ಯಾಲೆನ್ಸ್ ಆಗೋ ಥರ ಹಾಕ್ತೀನಿ. ಆಮೇಲೆ ಬೆಳ್ಳುಳ್ಳಿ ಹಾಕಿದರೆ ಹಿಂಗೆ ಹಾಕಲ್ಲ, ಹಿಂಗೆ ಒಗ್ಗರಣೆಗೆ ಹಾಕ್ತೀನಿ ಅನ್ನೋದಾದರೆ ಬೆಳ್ಳುಳ್ಳಿ ಹಾಕಲ್ಲ. ಯಾವುದಾದ್ರೂ ಒಂದು ಬಳಸಬೇಕು, ಎಲ್ಲ ಬಳ್ಸೋಕ್ಕೆ ಹೋಗಬಾರ್ದು, ಓಕೆನಾ? ಸೊ ಅಲ್ಲಿ ಮಸಾಲೆ ಎಲ್ಲ ರುಬ್ಬಿ ಹಾಕಿ ಸಾಂಬಾರಿಗೆ ಒಗ್ಗರಣೆ ಎಲ್ಲ ಮಾಡಿಬಿಟ್ಟು ಇಲ್ಲಿ ಫಿಶ್ನ ಕ್ಲೀನ್ ಮಾಡ್ತಾಯಿದ್ದೀನಿ. ನೋಡಿ, ಈ ರೀತಿ ನೀಟಾಗಿ ಕ್ಲೀನ್ ಮಾಡ್ಕೋಬೇಕು. ಬ್ಲ್ಯಾಕ್ ಎಲ್ಲ ಇದೆಲ್ಲ ಕಂಪ್ಲೀಟಾಗಿ ಹೋಗಬೇಕು, ಇಲ್ಲಾಂದರೆ ಒಂಥರ ತಿನ್ನುವಾಗ ಅದು ಕಹಿ ಕಹಿ ಬರುತ್ತೆ, ಫುಡ್ ಪಾಯ್ಸನ್ ಆಗುತ್ತೆ ಅದು ಇದ್ದರೆ. ನಾನಿಲ್ಲಿ ಒಂದ್ಸರಿ ಸ್ವಲ್ಪ ಹೊತ್ತು ನೆನೆಸಿಟ್ಟಿದ್ದೆ, ಉಪ್ಪು ಅರಿಶಿನ ಹಾಕಿ ನೀರು ಹಾಕಿ ನೆನೆಸಿಟ್ಟಿದ್ದೆ. ಈಗ ಚೆನ್ನಾಗಿ ಕ್ಲೀನ್ ಮಾಡ್ತಾಯಿದ್ದೀನಿ. ಚೆನ್ನಾಗಿದೆ ಫಿಶ್ ಇದು, ಫ್ಲೆಶ್ ತುಂಬ ಇದೆ. ಮೇ ಬಿ ತಿಂದವ್ರಿಗೆ ಗೊತ್ತೇ ಇರುತ್ತಲ್ವಾ, ಮೇ ಬಿ ಅವ್ರು ಅದಕ್ಕೆ ಹೇಳಿದರು ಅನಿಸುತ್ತೆ ಇದನ್ನು ತಗೊ ತೊಗೊಂಡೋಗಿ ಚೆನ್ನಾಗಿರುತ್ತೆ ಅಂತಂದ್ಬಿಟ್ಟು. ನನಗದು ಕ್ಲೀನ್ ಮಾಡುವಾಗಲೇ ಗೊತ್ತಾಯಿತು. ಯೂಶ್ವಲಿ ಈಗ ಫಿಶ್ ಮಾಡ್ತಾ ಇರ್ತೀವಲ್ಲ ಅವಾಗವಾಗ ಹೆಂಗಿರುತ್ತೆ ಫ್ಲೆಶ್ ಅಂತ ಗೊತ್ತಾಗುತ್ತಲ್ಲ. ಸೊ ಇದು ತುಂಬ ತಿಕ್ಕಿತ್ತು ಫ್ಲೆಶ್ ಮಾತ್ರ.
ಅದನ್ನ ಸೊ ನಾನು ಇಲ್ಲಿ ನೀಟಾಗಿ ಕ್ಲೀನ್ ಮಾಡಿಕೊಂಡು ಆಮೇಲೆ ಕಟ್ಸ್ ಎಲ್ಲ ಹಾಕಿದರು, ಹೇಗಾದರೂ ಆಗಲಿ ಇರಲಿ ಅಂತಂದ್ಬಿಟ್ಟು ನಾನು ಇನ್ನೊಂದು ಕಟ್ಸ್ ಹಾಕೋಣ ಅಂತ ಅಂತ ಅಂದ್ಕೊಂಡು ಇಲ್ಲಿ ಎಲ್ಲ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಸುಮಾರು ಒಂದು ನಾನೊಂದು ಎರಡು ಮೂರು ಸರಿ ವಾಶ್ ಮಾಡಿ ಮತ್ತು ರನ್ನಿಂಗ್ ವಾಟರಲ್ಲಿ ಕೂಡ ವಾಶ್ ಮಾಡಿದ್ದೀನಿ. I think first ಸಿಂಕಲ್ಲಿ ನೀಟಾಗಿ ವಾಶ್ ಮಾಡಿಕೊಂಡು ಆಮೇಲೆ ಇಲ್ಲಿ ನೋಡಿ ಈ ರೀತಿ ಸೆಂಟರ್ಗೆ ಕಟ್ಸ್ ಹಾಕ್ತೀನಿ. ಅವ್ರು ಹೇಳಿ ಕಳಿಸಿದ್ರಂತೆ, ನಾವು ಏನಾದರೂ ಮಾಡುವಾಗ ಕರೆಕ್ಟು ಸೆಂಟ್ರಿಗೆ ಒಂದು ಪೀಸ್ ಮಾಡ್ಕೊಂಬಿಡ್ತೀವಿ ನಾವು ಅಂತ. ಬಟ್ ಇಲ್ಲಿ ಹೀಗೆ ಕೊಟ್ಟಿದ್ರು, ಹಾಗಾಗಿ ನಾನು ಇಲ್ಲಿ ಹಾಕ್ತಾಯಿದ್ದೀನಿ. ಅವ್ರ ಹತ್ರ ಅಂದರೆ ಸ್ವಲ್ಪ ಒಳ್ಳೊಳ್ಳೆ ಚಾಕುಗಳಿರುತ್ತೆ, ತುಂಬ ಫಾಸ್ಟಾಗಿ ಕಟ್ಟಾಗುತ್ತೆ. ಬಟ್ ನಮ್ಮದೇನಷ್ಟು ಬಟ್ ಒಂದು ಶಾರ್ಪ್ ಇತ್ತು ಅಂತ ನಾನು ಸಣ್ಣ ಕಟ್ ಹಾಕಿ ಇಲ್ಲಿ ಮಸಾಲೆನ ಫಿಲ್ ಮಾಡ್ತಾಯಿದ್ದೀನಿ. ಫಿಶಿಗೆ ನಾರ್ಮಲ್ ಮಸಾಲೆ ರೆಗ್ಯುಲರಾಗಿ ನಾನು ತೋರಿಸ್ತೀನಲ್ಲ ಅದನ್ನೇ ಹಾಕಿದ್ದೀನಿ. ನಾನು ಹಳೆ ವಿಡಿಯೋಸಲ್ಲೆಲ್ಲ ನೋಡಿರ್ಬೋದು. ಅದಕ್ಕೆ ಸ್ವಲ್ಪ ಉಪ್ಪು ಜಾಸ್ತಿ ಹಾಕಿದ್ದೀನಿ ಅಷ್ಟೇ. ಇದಕ್ಕೆ ಉಪ್ಪು ಸ್ವಲ್ಪ ಹಿಡಿಯುತ್ತೆ ಅಂತಂದ್ಬಿಟ್ಟು, ಅಂದರೆ ಮಸಾಲೆ ಹಾಗೆ ಹೇಳ್ಬಿಡ್ತೀನಿ. ಖಾರದ ಪುಡಿ, ಧನಿಯಾ ಪುಡಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಸ್ವಲ್ಪ ಗರಂ ಮಸಾಲ, ಲೈಟಾಗಿ ಗರಂ ಮಸಾಲ, ಜೀರಿಗೆ ಪುಡಿ, ಕಾಳು ಮೆಣಸಿನ ಪುಡಿ, ಬ್ಲ್ಯಾಕ್ ಪೆಪ್ಪರ್ ಪೌಡರು, ಇದನ್ನೆಲ್ಲ ಹಾಕ್ಕೊಂಡ್ಬಿಟ್ಟು ನಾನು ಮಸಾಲೆನ ಮಿಕ್ಸ್ ಮಾಡಿದ್ದೀನಿ. ಹುಣಸೆ ಹಣ್ಣಿನ ರಸದ ಜೊತೆಗೆ ಮಿಕ್ಸ್ ಮಾಡ್ಕೋಬೇಕು. ಸೊ ಈ ರೀತಿ ಸ್ವಲ್ಪ ತಿಕ್ ಪೇಸ್ಟ್ ಮಾಡಿಕೊಂಡ್ರೆ ಮಸಾಲೆ ಒಳಗಡೆ ಚೆನ್ನಾಗಿ ಹಿಡಿಯುತ್ತೆ. ಸ್ವಲ್ಪ ಗಟ್ಟಿಗೆ ಮಾಡಿಕೊಂಡು ನಾನು ಮಸಾಲೆ ಎಲ್ಲ ಫಿಲ್ ಮಾಡಿಬಿಟ್ಟು ಮ್ಯಾರಿನೇಟ್ ಮಾಡಿ ಫ್ರಿಜ್ಜಲ್ಲಿ ಇಡೋಣ ಅಂತ ಒಂದು ಟೂ ಅವರ್ಸ್ ಆದರೂ ಇಟ್ಟರೆ ಚೆನ್ನಾಗಿರುತ್ತೆ. ಚೆನ್ನಾಗಿ ಅದು ಫಿಶ್ಶು ಮಸಾಲೆ ಇಟ್ಕೊಳ್ಳುತ್ತೆ. ನೋಡಿ ಈ ರೀತಿ ಎಕ್ಸ್ಟ್ರಾ ಮಸಾಲೆ ಉಳಿದಿದ್ದೆಲ್ಲ ಮೇಲೆ ಹಾ ಮೇಲೆ ಹಾಕಿಬಿಟ್ಟು ನಾನು ಫ್ರಿಜ್ಜಲ್ಲಿ ಇಟ್ಕೊಂಡು ಅದನ್ನ ತೆಕ್ಕೊಂಡಿದ್ದೀನಿ. ನಾನು ಮಸಾಲೆ ಹಚ್ಚಿಟ್ಟಾಗ ಮೂರು ಗಂಟೆ ಆಗಿತ್ತು. ಈಗ ಐದು ಗಂಟೆಗೆ ನಾನು ಅಗೇನ್ ಫ್ರಿಜ್ಜಿಂದ ತೆಗೆದು ಒಂದು ಫಿಶ್ ಫ್ರೈ ಮಾಡೋಣ ಅಂತಂದ್ಬಿಟ್ಟು ನಾನು ತೊಗೋತಾಯಿದ್ದೀನಿ. ಯೂಶ್ವಲಿ ರವೆ ಕೋಟ್ ಮಾಡಿ, ಅಂದರೆ ಚಿರೋಟಿ ರವೆಲ್ಲ ಕೋಟಿಂಗ್ ಮಾಡಿ ಮಾಡಲಿಕ್ಕೆ ಇಷ್ಟ ಆಗುತ್ತೆ. ಅದು ಕೋಟಿಂಗ್ ಚೆನ್ನಾಗಿರುತ್ತೆ, ಕ್ರಿಸ್ಪಾಗಿ ನಿಲ್ಲುತ್ತೆ, ಮಸಾಲೆ ಎಲ್ಲ ಕಂಪ್ಲೀಟ್ ಬಿದ್ದೋಗಲ್ಲ, ನೀಟಾಗಿ ಇಟ್ಕೊಳ್ಳುತ್ತೆ ಅಂತಂದ್ಬಿಟ್ಟು ನಾನು ಇದನ್ನೇ ಪ್ರಿಫರ್ ಮಾಡ್ತೀನಿ. ನೋಡಿ ಈ ರೀತಿ ಸ್ವಲ್ಪ ಎಣ್ಣೆ ಹಾಕಿ ಸ್ವಲ್ಪ ಚೆನ್ನಾಗಿ ಅದನ್ನ ಏನಂತಂದರೆ ಲೋ ಫ್ಲೇಮ್ನಲ್ಲಿ ಬೇಯಿಸಿದ್ದೀನಿ ನಾನು. ಫ್ಲೆಶ್ಶು ದಪ್ಪ ಇತ್ತು ಅಂತ ಹೇಳಿದ್ನಲ್ಲ, ಎರಡೂ ಕಡೆ ಬೇಯಬೇಕಲ್ಲ, ಹಾಗಾಗಿ ನಾವು ಮಾಡುವಾಗ ನೋಡಬೇಕು ಅದು ಹೆಂಗಿರುತ್ತೆ ತಿಕ್ನೆಸ್ ಅದೆಲ್ಲ ನೋಡಿ ನೋಡಿಬಿಟ್ಟು ಮಾಡಿದ್ರೆ ಕರೆಕ್ಟಾಗಿ ಬರುತ್ತೆ. ದಪ್ಪ ಇತ್ತು ಅನ್ನೋ ಕಾರಣಕ್ಕೆ ಲೋ ಫ್ಲೇಮ್ನಲ್ಲಿ ಎರಡೂ ಕಡೆ ಹತ್ತರಿಂದ ಹನ್ನೆರಡು ಹನ್ನೆರಡು ನಿಮಿಷ ನಾನು ಇದನ್ನ ಕುಕ್ ಮಾಡಿ ನೋಡಿ ಈ ರೀತಿ ಚೆನ್ನಾಗಿ ಕುಕ್ ಆಗಬೇಕು. ಹಿಂಗಿದ್ದಾಗ ಮಾತ್ರ ಫಿಶ್ ಚೆನ್ನಾಗಾಗುತ್ತೆ. ಆ್ಯಂಡ್ ಫಿಶ್ ಟೇಸ್ಟ್ ಸೂಪರಾಗಿತ್ತು. ಮತ್ತು ಫ್ಲೆಶ್ಶು ಹೇಗೆ ಅಂದರೆ ಫ್ಲೆಶಲ್ಲಿ ಸ್ವಲ್ಪ ಒಂದು ಕೂಡ ಮುಳ್ಳಿರಲಿಲ್ಲ, ಮಟನ್ ತಿನ್ನಂಗೆ ಆಗ್ತಿತ್ತು ಅಂತಾರಲ್ಲ, ಆ ಥರ ಸಖತ್ತಾಗಿತ್ತು. ದಪ್ಪ ದಪ್ಪಕ್ಕೆ ಫಿಶ್ ಚೆನ್ನಾಗಿತ್ತು. ಸೊ ನಾವು ಇದು ನೈಟಿಗೆ ಅಂದರೆ ಈವ್ನಿಂಗ್ ಬಂದು ನಮ್ಮ ಅತ್ತೆಗೆ ಮಾಡಿ ಕಳಿಸಿದೆ, ಆಮೇಲೆ ನಮಗೆ ನೈಟ್ ಮಾಡಿಕೊಂಡೆ. ಆ್ಯಂಡ್ ಇಲ್ಲಿ ನೋಡಿ ಎಷ್ಟು ಗಲೀಜಾಗಿದೆ ಗ್ಯಾಸ್ ಸ್ಟವ್ ಅಂತ. ನನಗೆ ಇದು ನೋಡ್ತಿದ್ರೆ ಫಿಶ್ ಮಾಡೋದು ಬೇಡ, ಈ ಕ್ಲೀನ್ ಮಾಡೋದು ಬೇಡ ಅಂತ ಅನಿಸುತ್ತೆ. ಇದನ್ನ
ಆದರೆ ಏನು ಮಾಡೋಕ್ಕಾಗಲ್ಲ ಅಲ್ವಾ. ಸೊ ನಾವು ತಿಂತೀವಿ ಅಂತ ಅನ್ನೋ ಹಾಗಿದ್ರೆ ಇದೆಲ್ಲ
ಫೇಸ್ ಮಾಡಲೇಬೇಕಾಗತ್ತೆ. ಅಂದರೆ ಕಷ್ಟಪಡದೆ ಏನೂ ಸಿಗಲ್ಲ ಅಲ್ಲ ಅಂತ ಅಂತಾರಲ್ಲ ಹಾಗೆ. ಸೊ ಈಗ ಫಿಶ್ ನನ್ನ ಮಕ್ಕಳಿಗೆ ಇಬ್ಬರಿಗೂ ಫಸ್ಟ್ ಫ್ರೈ ಮಾಡಿ ತಿನ್ಸೋಣ ಅಂತ ಇಬ್ಬರಿಗೂ ಒಂದೊಂದು ಹುರಿದು ಇಟ್ಟಿದ್ದು. ನಮ್ಮ ಯದುವೀರಿಗೆ ನೀಟಾಗಿ ತಿನ್ನಿಸಿದ್ರೆ ಇಷ್ಟಪಟ್ಟು ತಿಂತಾನೆ. ಆ್ಯಂಡ್ ಅದಾದಮೇಲೆ ನನ್ನ ಹಸ್ಬೆಂಡ್ ಬಂದರು. ಈಗ ನಾನು ಅವರು ಒಂದೊಂದು ಫ್ರೈ ಮಾಡ್ಕೊಂಡು ತಿನ್ನೋಣ ಅಂತ ಫ್ರೈ ಮಾಡ್ಕೊಂಡ್ವಿ. ಸೊ ನಾನು ಫ್ರೈ ಮಾಡಿದ ತಕ್ಷಣ ಬಿಸಿ ಬಿಸಿ ತಿನ್ಬೇಕಂತಂದ್ಬಿಟ್ಟು ಕಿಚನೆಲ್ಲ ಹಾಗೆ ಇಟ್ಟಿದ್ದೆ. ನೋಡಿ ಎಷ್ಟು ಮೆಸ್ಸಿ ಆಗಿತ್ತು ಅಂತಂದ್ಬಿಟ್ಟು ಎಲ್ಲ ಆಮೇಲೆ ಒಟ್ಟಿಗೆ ಕ್ಲೀನ್ ಮಾಡೋಣ ಅಂತ. ಆ್ಯಂಡ್ ಫಿಶ್ ಊಟ ಮಾಡಿ ಒಂದು ಸ್ವಲ್ಪ ಬೇಳೆ ಸಾಂಬಾರಿತ್ತು, ಫಿಶ್ ತಿಂದು ಊಟ ಮಾಡಿ ಲೈಟಾಗಿ ಒಂದು ಪಾನ್ ಬೀಡ ರೆಡಿ ಮಾಡ್ಕೊತಾ ಇದ್ದೀನಿ. ಒಂದು ಎಲೆ ಇತ್ತು, ಸೊ ಇದು ಚೆನ್ನಾಗಿರುತ್ತೆ ಪಾನ್ ಬೀಡ ತಿಂದರೆ ಅಂತ ಅನ್ನಿಸ್ತು. ಹಾಗಾಗಿಬಿಟ್ಟು ಸ್ವಲ್ಪ ಅಡಿಕೆ, ಆಮೇಲೆ ಟೂಟಿ ಫ್ರೂಟಿ ಇರುತ್ತೆ ನಮ್ಮ ಮನೇಲಿ, ಗುಲ್ಕನ್ನು ಟೂಟಿ ಫ್ರೂಟಿ ಕಾಮನ್ ಆಗಿರುತ್ತೆ, ಅದೆರಡು ಹಾಕ್ಕೊಂಡು ತಿಂತಾಯಿದ್ದೀನಿ. ಆ್ಯಂಡ್ ಗುಲ್ಕನ್ ಹೆಲ್ತಿಗೆ ಒಳ್ಳೆಯದು, ಮಕ್ಕಳಿಗೆ ಕೂಡ ಈ ಥರ ಮಾಡಿಕೊಡ್ಬೋದು. ಅಂದರೆ ಅಡಿಕೆ ಸ್ಕಿಪ್ ಮಾಡಿ ಗುಲ್ಕನ್ನು ಆಮೇಲೆ ವೀಳ್ಯದೆಲೆ ಎಲ್ಲ ಕೂಡ ಹೆಲ್ತಿಗೆ ತುಂಬಾ ಒಳ್ಳೆಯದು, ಡೈಜೆಷನ್ ಕೂಡ ಚೆನ್ನಾಗಾಗತ್ತೆ ಅಂತ ಅಂದ್ಬಿಟ್ಟು. ಆಮೇಲೆ ಫಿಶ್ ತಿಂದಿರ್ತೀವಲ್ಲ, ಗುಲ್ಕನ್ ತಿಂದರೆ ಹೊಟ್ಟೆ ನೋವು ಬರಲ್ಲ ಅಂತ ಅಂದ್ಬಿಟ್ಟು. ಸೊ ನಾನು ಪಾನ್ ಬೀಡ ತಿಂದ್ಕೊಂಡು ಇಲ್ಲಿ ಕಿಚನ್ ಕ್ಲೀನ್ ಮಾಡೋಣ ಅಂತ ಬಂದೆ ಕ್ವಿಕ್ಕಾಗಿ. ಆಲ್ಮೋಸ್ಟ್ ಟೈಮ್ ಆಗಲೇ ಟೆನ್ ತರ್ಟಿ ಆಗಿಬಿಟ್ಟಿತ್ತು. ಇತ್ತೀಚೆಗೆ ನಾವು ಟೆನ್ ಒಳಗೆ ಮಲಗಿಬಿಡ್ತೀವಿ. ಈ ಬಿಗ್ ಬಾಸ್ ಮುಗಿದ ಮೇಲಿಂದ ನಾವು ಟೆನ್ ಒಳಗೆ ಮಲಗೋ ಅಭ್ಯಾಸ ಸ್ಟಾರ್ಟ್ ಆಗಿದೆ. ಸೊ ಕ್ವಿಕ್ಕಾಗಿ ಕಿಚನ್ನ ಕ್ಲೀನ್ ಮಾಡ್ತಾಯಿದ್ದೀನಿ. ಪಾತ್ರೆಗಳೆಲ್ಲ ನಾನು ಯುಟಿಲಿಟಿಲಿ ಹಾಕ್ಬಿಡ್ತೀನಿ. ಸಣ್ಣ ಪುಟ್ಟ ಇದ್ದಾಗ ಮಾತ್ರ ಸಿಂಕಲ್ಲಿ ತೊಳ್ಕೊಂಡಿರ್ತೀನಿ, ಇಲ್ಲಾಂದರೆ ಈ ದೊಡ್ಡ ದೊಡ್ಡ ಪಾತ್ರೆ ಎಲ್ಲ ನಾನು ಯುಟಿಲಿಟಿಲೇ ಫ್ರೀ ಸ್ಪೇಸ್ ಇರೋದ್ರಿಂದ ಅಲ್ಲೇ ಹಾಕಿ ತೊಳೆದ್ಬಿಡ್ತೀನಿ. ಸೊ ನನಗೆ ಪದೇ ಪದೇ ಸಿಂಕಲ್ಲಿ ಕೈಯಾಡೋದು, ನೀರಲ್ಲಿ ಪದೇ ಪದೇ ತೊಳೆಯೋದು, ಆಮೇಲೆ ಈ ಸಿಂಕಲ್ಲಿ ತೊಳೆಯುವಾಗ ಅಷ್ಟೊಂದು ಫ್ರೀ ಸ್ಪೇಸ್ ಇರೋದಿಲ್ಲ ಅಲ್ವಾ. ಸೊ ನಂಗೆ ಹಂಗಾಗಿ ಎಷ್ಟು ಇಷ್ಟ ಆಗಲ್ಲ, ಕೆಳಗಡೆ ಎಲ್ಲ ನೀರು ಚೆಲ್ಲತ್ತೆ, ಅದೆಲ್ಲ ರಂಪ ಆಗುತ್ತೆ ಅಂತಂದ್ಬಿಟ್ಟು. ಆಮೇಲೆ ಸಿಂಕಲ್ಲಿ ಪಾತ್ರೆ ಫುಲ್ ಲೋಡ್ ಮಾಡಿದ್ರೆ ಅದೊಂಥರ ಮೆಸ್ಸಿ ಮೆಸ್ಸಿ ಕಾಣ್ತಾ ಇರುತ್ತೆ. ಹಾಗಾಗಿ ನಾನು ಆ ಆಪ್ಷನ್ನ ಹುಡುಕೊಂಡಿರೋದು. ಸಿಂಕ್ ಯಾವಾಗಲೂ ಖಾಲಿ ಇರಬೇಕು, ಕ್ಲೀನ್ ಇರಬೇಕು ಆ ಥರ. ಅದಾದಮೇಲೆ ಗ್ಯಾಸ್ ಸ್ಟವ್ ಕ್ಲೀನ್ ಮಾಡ್ತೀನಿ. ನಾನು ಪಾತ್ರೆ ತೊಳೆಯೋಕ್ಕೆ ಈ ಗ್ಯಾಸ್ ಸ್ಟವ್ ಎಲ್ಲ ಕ್ಲೀನ್ ಮಾಡಲಿಕ್ಕೆ ಎಲ್ಲದಕ್ಕೂ ಪಾತ್ರೆ ತೊಳೆಯೋಕ್ಕೆ ಯೂಸ್ ಮಾಡೋದು ವಿಮ್ ಜೆಲ್ಲು. ನಾನು ಇದು ಶುರು ಮಾಡಿದ್ದು ಒಂದು ಏಯ್ಟ್ ಮಂತ್ಸ್ ಆಯ್ತು ಅಷ್ಟೇ. ಅದಕ್ಕೆ ಮುಂಚೆ ನಾನು ವಿಮ್ ಬಾರ್ ಬರುತ್ತಲ್ಲ ಅದನ್ನ ಯೂಸ್ ಮಾಡ್ತಿದ್ದೆ. ಸೊ ಇದರಲ್ಲಿ ವಾಶ್ ಮಾಡೋಕ್ಕೂ ಅದಕ್ಕೂ ಏನು ಡಿಫ್ರೆನ್ಸ್ ಅಂದರೆ, ಏನೇ ಮಾಡಿದರೂ ಫಿಶಿಂದು ಅದೆಲ್ಲ ಮಾಡಿದಾಗ ಸ್ಮೆಲ್ ಜಾಸ್ತಿ ಇರುತ್ತಲ್ಲ, ಬಟ್ ಈ ಜೆಲ್ನ ಯೂಸ್ ಮಾಡೋದ್ರಿಂದ ಸ್ಮೆಲ್ ಬರೋಲ್ಲ. ಇದು ಯಾವುದೂ ಏನು ಸ್ಪಾನ್ಸರ್ ವಿಡಿಯೋ ಅಲ್ಲ, ಜಸ್ಟ್ ನಾನು ನನ್ನ ಎಕ್ಸ್ಪೀರಿಯೆನ್ಸ್ನ ಶೇರ್ ಮಾಡ್ತೀನಿ ಅಷ್ಟೇ. ಆ್ಯಂಡ್ ವರ್ತ್ it. ಸ್ವಲ್ಪ ಪ್ರೈಸ್ ಎಕ್ಸ್ಪೆನ್ಸಿವ್ ಅಂತ ಅನಿಸುತ್ತೆ ಅಂತ ಅಂದ್ಕೊಂಡಿದ್ದೆ, ಬಟ್ ಇಲ್ಲ, ನಮಗೆ ಕರೆಕ್ಟಾಗಿ ಅದು ಒಂದು ಸಣ್ಣ ಬಾಟಲ್ ಲಿಕ್ವಿಡು ಒಂದು ಮಂತೆಲ್ಲ ಬರುತ್ತೆ, ಒಂದು ಸೆವೆಂಟಿ ಏಯ್ಟಿ ರುಪೀಸ್ ಏನೋ ಆಗುತ್ತೆ ಅಷ್ಟೇ. ಚೆನ್ನಾಗಿದೆ. ಆ್ಯಂಡ್ ಪಾತ್ರೆಗಳ ಸ್ಮೆಲ್ ಬರೋಲ್ಲ, ನಂಗೆ ಅದೇ ಮೇಯ್ನ್ ಖುಷಿ. ಈ ಫಿಶ್ ಎಲ್ಲ ತೊಳೆದಾಗ ನೀವು ನಾರ್ಮಲ್ ಯಾವ್ದಾರ ಸೋಪಲ್ಲಿ ತೊಳೆದು ನೋಡಿ, ವಾಸನೆನೇ ಹೋಗಲ್ಲ ಅದು. ಸೊ ಇದರಲ್ಲಿ ನನಗೆ ಒನ್ ಟೈಮಿಗೆ ಅದೊಂದು ಪ್ರಾಬ್ಲಮ್ ಸಾಲ್ವ್ ಆಯಿತು. ಸೊ ಹಾಗಾಗಿ ಹೇಳ್ತಾ ಇದ್ದೀನಿ ಅಷ್ಟೇ. ಆ್ಯಂಡ್ ಅದಾದಮೇಲೆ ಕೌಂಟರ್ ಟಾಪ್ನ ಈಗ ಯೂಶ್ವಲಿ ನಾನು ಬೆಳಗ್ಗೆ ಅಡುಗೆ ಮಾಡಿದ್ಮೇಲೆ ಒಂದ್ಸರಿ ಕ್ಲೀನ್ ಮಾಡಿರ್ತೀನಿ. ಈಗ ಫಿಶ್ ಎಲ್ಲ ಮಾಡಿರೋದ್ರಿಂದ ತುಂಬ ಗಲೀಜಾಗಿದ್ದರೆ ನೈಟ್ ಈ ಥರ ಸೋಪ್ ಹಾಕಿ ತೊಳಿತೀನಿ, ಇಲ್ಲಾಂದರೆ ಹಾಗೆ ಒದ್ದೆ ಬಟ್ಟೆಯಲ್ಲಿ ಒರೆಸ್ತಿದ್ದೆ ನಾನು ಬಟ್ಟೆ ಹಸಿ ಮಾಡಿಕೊಂಡು. ಇವತ್ತು ನೀಟಾಗಿ ಸೋಪ್ ಹಾಕಿ ಕ್ಲೀನ್ ಮಾಡ್ತಾಯಿದ್ದೀನಿ. ಈ ಫಿಶಿಂದು ಅಡುಗೆ ಅಥವಾ ನಾನ್ ವೆಜ್ ಏನೇ ಕುಕ್ ಮಾಡಿದಾಗ ಹಾಗೆ ಬಿಟ್ಟರೆ ಕಿಚನ್ ಒಂಥರ ಸ್ಮೆಲ್ ಕೂಡ ಬರಲಿಕ್ಕೆ ಶುರುವಾಗುತ್ತೆ ಬೆಳಗ್ಗೆ ಎದ್ದಾಗ. ಹಾಗಾಗ್ಬಿಟ್ಟು ಕ್ಲೀನ್ ಮಾಡಿ ಇಟ್ಬಿಟ್ರೆ ಸಮಾಧಾನ. ಆ್ಯಂಡ್ ನಾನು ಕಿಚನಲ್ಲಿ ಸ್ವಲ್ಪ ಕ್ಲೀನಿಂಗ್ಗೆ ಒಂದು ಸಣ್ಣ ಪುಟ್ಟ ಟೂಲ್ಸ್ ಯೂಸ್ ಮಾಡ್ತೀನಿ. ನೋಡಿ, ಸಿಂಕ್ ಕ್ಲೀನ್ ಮಾಡೋಕ್ಕೆ ಈ ಥರ ಸ್ಕ್ರಬ್ಬರ್ನ ಯೂಸ್ ಮಾಡ್ತೀನಿ. ಇದರಿಂದ ನಮ್ಮ ಕೈ ಗಲೀಜಾಗಲ್ಲ, ಸಿಂಕ್ ಕಂಪ್ಲೀಟ್ಲಿ ಕ್ಲೀನ್ ಆಗುತ್ತೆ. And kitchen counter top clean ಮಾಡೋಕ್ಕೆ ಕೂಡ ನಾನು ಒಂದು ವೈಪರ್ನ ಯೂಸ್ ಮಾಡ್ತೀನಿ. ಅದು ಅಷ್ಟೇ, ನೀರು ಕಂಪ್ಲೀಟಾಗಿ ವೈಪ್ ಆಗಿಬಿಡುತ್ತೆ. ಅದಾದಮೇಲೆ ನಮಗೆ ಅದನ್ನ ಸ್ವಲ್ಪ ಹಾಗೆ ಸಿಂಕಲ್ಲಿ ತೊಳೆದಿಟ್ಬಿಟ್ರೆ ಆಯಿತು. ಇದೆಲ್ಲ ನಾವು ಕೈಯಲ್ಲಿ ಅಥವಾ ಬಟ್ಟೆಯಲ್ಲಿ ಕ್ಲೀನ್ ಮಾಡ್ತೀವಿ ಅಂತಂದರೆ ಕೆಲಸ ಜಾಸ್ತಿ ಆಗುತ್ತೆ. ಆ ಬಟ್ಟೆನೂ ಕೂಡ ನೀಟಾಗಿ ವಾಶ್ ಮಾಡಬೇಕು, ಅದಕ್ಕೊಂದು half an hour extra time ತೊಗೊಳುತ್ತೆ. So ಈ ಥರ ಸಣ್ಣ ಪುಟ್ಟ ಟೂಲ್ಸ್ ಯೂಸ್ ಮಾಡೋದು ಬೆಸ್ಟ್. ಫೈನಲಿ ನನ್ನ ಕಿಚನ್ ಏನಾಯಿತು, ಕಂಪ್ಲೀಟ್ಲಿ ಕ್ಲೀನ್ ಆಯಿತು. ಸೊ ಬೆಳಗ್ಗೆ ಎದ್ದು ಆರಾಮಾಗಿ ಈಗ ಪಾತ್ರೆ ಒಂದು ತೊಳೆದಿಟ್ಬಿಟ್ರೆ ಬೆಳಗ್ಗೆ ಆರಾಮಾಗಿ ಎದ್ದೇಳ್ಬೋದು. ಎಸ್ ಫ್ರೆಂಡ್ಸ್, ಸೊ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು please do like, share and subscribe. ಹಾಗೆ ಸಿಗೋಣ ಮತ್ತೊಂದು ವಿಡಿಯೋ ಜೊತೆಗೆ. Thanks for watching, bye bye.